ಕಳೆದ ಸಂಚಿಕೆಯಲ್ಲಿ ನಾವು ಬಾಲ್ಯ ವಿವಾಹದಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಮಾತಾಡಿದ್ವಿ. ಬಾಲ್ಯ ವಿವಾಹ ಅಂದರೆ ಏನು? ಇಪ್ಪತ್ತೊಂದು ವರ್ಷದ ವರ್ಷವನ್ನು ತುಂಬದ ಹುಡುಗ ಹಾಗೂ ಹದಿನೆಂಟು ವರ್ಷದ ಒಳಗಿರುವ ಹುಡುಗಿಯರು ಆಗುವಂತಹ ಮದುವೆಗೆ ಬಾಲ್ಯ ವಿವಾಹ ಎಂದು ಹೇಳ್ತೇವೆ. ಇದರಲ್ಲಿ ಈ ಹೆಣ್ಣು ಮಕ್ಕಳಲ್ಲಿ ಅತಿ ಹೆಚ್ಚು ಹದಿನೆಂಟು ವರ್ಷದ ಒಳಗಿರುವ ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹವನ್ನು ಮಾಡ್ತಾ ಇದ್ದಾರೆ. ಇದು ತಪ್ಪು. ಈ ರೀತಿ ಬಾಲ್ಯ ವಿವಾಹ ಮಾಡುವವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಬಲ್ಲೆ. ಸೊ ಈ ಬಾಲ್ಯ ವಿವಾಹವನ್ನು ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ? ಸೊ ಒಂದು ಅನೇಕ ಕಾರಣಗಳಿದೆ. ಒಂದು, ತಂದೆ ತಾಯಿಯವರಿಗೆ ಕಷ್ಟದ ಕಷ್ಟ ಇರುತ್ತೆ. ಸೊ ಹೇಗೋ ಒಂದು ಮದುವೆ ಮಾಡಿಬಿಟ್ರೆ ನನ್ನ ಮಗಳಿಗೆ ನಾನೊಂದು ಜವಾಬ್ದಾರಿ ಕಳ್ಕೊಂಡೆ ಅಂತ ಇರುತ್ತೆ. ಅದಾದಮೇಲೆ ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಅವರು ಸಾಯ ತಂದೆ ತಾತ ಅಥವಾ ಮುತ್ತಾತ ಆ ಥರ ಇರ್ತಾರೆ. ಅವರು ನನ್ನ ಮೊಮ್ಮಗ ಮೊಮ್ಮಗಳ ಮದುವೆನ ನಾನು ನೋಡಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಸೊ ಆ ಕಾರಣಕ್ಕೋಸ್ಕರ ಸೋದರ ಸಂಬಂಧಿಯಲ್ಲೇ ಮದುವೆ ಮಾಡುವಂತಹದ್ದನ್ನು ನೋಡ್ಬೋದು. ಇನ್ನು ಆ ಮಗುವಿಗೆ ಹದಿನಾಲ್ಕು ಹದಿನೈದು ವರ್ಷ ವಯಸ್ಸಾಗಿರುತ್ತೆ, ಅಂಥ ಮಗುವಿಗೆ ಮದುವೆಯನ್ನು ಮಾಡ್ತಾರೆ. ಅದ್ರ ಜೊತೆಗೆ ಆರ್ಥಿಕ ಪರಿಸ್ಥಿತಿ, ಈಗ ಅಣ್ಣನಿಗೆ ಮದುವೆ ಮಾಡ್ತಾ ಇರ್ತಾರೆ, ಅವರ ಮನೇಲೆ ಒಂದು ಗಂಡಿದೆ ಅಂದರೆ ತಂದು ಕೊಟ್ಟು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಸಂಬಂಧದಲ್ಲಿ ಏನು ಮಾಡ್ತಾರೆ, ಈ ಬಾಲ್ಯ ವಿವಾಹವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದರಿಂದ ನೊಂದ ಒಂದು ಮಗುವಿನ ಬಗ್ಗೆ ಮಗುವಿನ ಮೇಲಿರಬಹುದು, ಅಥವಾ ಅದೇ ರೀತಿ ಯಾವ ರೀತಿ ದುಷ್ಪರಿಣಾಮಗಳುಂಟಾಗತ್ತೆ ಅಂತ ನಾವು ನೋಡಬಹುದು. ಮೊದಲು ಆಕೆಯ ಮೇಲೆ ದೈಹಿಕವಾಗಿ ಉಂಟಾಗುವಂತಹದ್ದು ನಾನು ಕಳೆದ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ. ರಕ್ತಹೀನತೆ ಆಗತ್ತೆ, ಗರ್ಭಪಾತ ಆಗತ್ತೆ, ಮಕ್ಕಳು ಸಾಯ್ತಾರೆ, ಜೊತೆಗೆ ಈ ಮಗುವಿನ ಮಾನಸಿಕವಾದಂತಹ ಒಂದು ಸ್ಥೈರ್ಯ ಕುಗ್ಗುತ್ತಾ ಹೋಗುತ್ತೆ. ಇದಾದ್ಮೇಲೆ ಆಕೆ ಸಾಮಾಜಿಕವಾಗಿ ದುಷ್ಪರಿಣಾಮಗಳೇನಾಗುತ್ತೆ? ಸಾಮಾಜಿಕವಾಗಿ ನಾವು ಹೋದ್ರೆ ನೋಡ್ಬೋದು, ಆ ಮಕ್ ಮಗು ತನ್ನ ಹಕ್ಕನ್ನು ಕಳ್ಕೊಳ್ಳುತ್ತೆ. ಆ ಮಕ್ಕಳಿಗೆ ಅಂತ ಕೆಲವು ಹಕ್ಕು ಇರುತ್ತೆ, ಶಾಲೆಗೆ ಹೋಗುವಂತಹ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಪ್ರತಿಯೊಂದನ್ನು ಆ ಮಗು ಕಳ್ಕೊಳ್ತಾ ಬರ್ತಾ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ, ಅಲ್ಲಿ ನೋಡಿದಾಗ ಆ ಮಗುವಿಗೆ ಒಂದು ಸ್ವಾತಂತ್ರ್ಯ ಇರೋದಿಲ್ಲ. ಗಂಡನ ಮನೆ ಅಂತ ಹೋದ ತಕ್ಷಣ ಅಲ್ಲಿ ಅವರ ಕಟ್ಟುಪಾಡುಗಳಿಗೆ ಒಳಗಾಗಬೇಕಾಗಿರುತ್ತೆ. ಹದಿನಾಲ್ಕು ವರ್ಷದ ಮಗು ನಲಿತಾ ಆಟ ಆಡ್ತಾ ಇರುವಂತಹ ಮಗುವನ್ನ ತಗೊಂಡೋಗಿ ಒಂದು ಸಂಸಾರ ಅನ್ನೋದ್ರಲ್ಲಿ ಹಾಕ್ತಾರೆ. ಅಲ್ಲಿ ಆ ಮಗು ನೊಂದು ಬೆಂದು ಅಡುಗೆ ಮಾಡಿಕೊಂಡು ಅವ್ರಿಗೆ ತಿಂಡಿಯನ್ನು ಊಟವನ್ನು ಬಡಿಸ್ಕೊಂಡು ಬರೀ ಆ ಮನೆಯ ಕೆಲಸವನ್ನು ಮಾಡ್ಕೊಂಡಿರುತ್ತೆ. ಆಗ ಅದು ತನ್ನ ಹಕ್ಕನ್ನು ಕಳ್ಕೊಳ್ಳುತ್ತೆ. ಹಾಗಾಗಿ ಅವಕ್ಕೆ ಬದುಕುವ ಹಕ್ಕಿದೆ, ಹಾಗೇನೆ ವಿದ್ಯಾಭ್ಯಾಸ ಮಾಡುವ ಹಕ್ಕಿದೆ, ಎಲ್ಲ ಹಕ್ಕನ್ನು ಕೂಡ ಮಗು ಕಳ್ಕೊಳ್ತಾ ಬರುತ್ತೆ. ಹಾಗಾಗಿ ಈ ರೀತಿಯ ದುಷ್ಪರಿಣಾಮ ಮಗು ಮೇಲೆ ಬೀರುತ್ತೆ. ಹಾಗೆ ಆಕೆ ಓದುವುದನ್ನು ಕೂಡ ಬಿಡ್ತಾಳೆ, ಬಿಟ್ಟು ಮನೆಯಲ್ಲಿರ್ತಾಳೆ. ಇದರಿಂದ ಏನಾಗತ್ತೆ, ಈ ರೀತಿ ಆದಾಗ ಮಗುವಿನ ಮೇಲೆ ಮಾನಸಿಕವಾಗಿ ಒತ್ತಡ ಜಾಸ್ತಿ ಆಗುತ್ತೆ. ಒತ್ತಡ ಜಾಸ್ತಿ ಆದಾಗ ಆ ಮಗು ಅದನ್ನು ತಡ್ಕೊಳ್ಳೋ ಶಕ್ತಿ ಆ ಮಗುವಿನಲ್ಲಿರಲ್ಲ. ಸೊ ಈ ಎಲ್ಲ ಕಾರಣಗಳನ್ನು ನಾವು ಕಳೆದ ಸಂಚಿಕೆಯಲ್ಲಿ ಕೂಡ ನಾನು ಹೇಳ್ಕೊಂಡು ಬಂದೆ. ಇದಾದ್ಮೇಲಿಂದ ನಾವು ಈ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸ್ಬೇಕು ಅಂತ ನಾನು ಕಳೆದ ಸಂಚಿಕೆಯಲ್ಲೂ ಕೂಡ ನಾನು ಹೇಳಿದೆ. ಈ ಉತ್ತಮ ಶಿಕ್ಷಣವನ್ನು ಕೊಟ್ಟರೆ ಪ್ರತಿಯೊಂದು ಮಗುವು ಶಾಲೆಗೆ ಹೋಗುತ್ತೆ. ಈಗ ಸಾಮಾಜಿಕವಾಗಿ ಯಾವ ರೀತಿ ದುಷ್ಪರಿಣಾಮ ಆಗುತ್ತೆ ಸಮಾಜದಲ್ಲಿ ಅಂತಂದ್ರೆ, ಈ ರೀತಿ ಮಕ್ಕಳಿಗೆ ಬಾಲ್ಯ ವಿವಾಹನ ಮಾಡಿದಾಗ ಆ ಮಕ್ಕಳಿಗೋಸ್ಕರ ನಾವು ಶಾಲೆ ಬಿಟ್ಟ ಮಗು ಶಾಲೆಗೆ ಸೇರಿಸುವ ಒಂದು ಕಾರ್ಯಕ್ರಮವನ್ನು ಹಂಚ್ಕೊ ಹಾಕೊಂಡಿದ್ದೀವಿ. ಆದರೆ ಈ ರೀತಿ ಬಾಲ್ಯ ವಿವಾಹವಾದಂತಹ ಮಗು ಶಾಲೆಗೆ ಸೇರಿಸೋದಿಕ್ಕಾಗೋದಿಲ್ಲ. ಹಾಗಾಗಿ ನಮ್ಮಲ್ಲಿ ಶಾಲೆಯನ್ನು ಬಿಡುವಂತಹ ನಾವು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀವಿ. ಆದರೆ ಆ ಶಿಕ್ಷಣವೇ ಇಲ್ಲದಂತೆ ಆ ಮಗು ಶಿಕ್ಷಣದಿಂದ ವಂಚಿತಳಾಗ್ತಾ ಇದ್ದಾಳೆ. ಇದು ಒಂದು ಸಾಮಾಜಿಕ ಕಾರಣ ಆಗಿದೆ. ಹಾಗಾಗಿ ಏನು ಮಾಡಿದ್ರು, ಎರಡು ಸಾವಿರದ ಆರರಲ್ಲಿ ಸರ್ಕಾರವು ಈ ಒಂದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅನ್ನೋ ಒಂದು ಕಾಯ್ದೆಯನ್ನು ಜಾರಿಗೆ ತಂದು ಯಾವುದೇ ಕಾರಣಕ್ಕೂ ಬಾಲ್ಯ ವಿವಾಹವನ್ನು ಮಾಡಬಾರ್ದು ಅಂತ ಹೇಳಿ ಒಂದು ಕಾಯ್ದೆಯನ್ನು ತಂತು. ಅದಾದ ಮೇಲೂ ಕೂಡ ಬಾಲ್ಯ ವಿವಾಹ ನಿಂತಿದೆಯಾ? ಖಂಡಿತವಾಗಿಯೂ ಇಲ್ಲ. ಅಂದರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಹೋದಾಗ ಸ್ವಲ್ಪ ಕಡಿಮೆ ಆಗಿರಬಹುದು, ಆದರೆ ಈಗಲೂ ಕೂಡ ಬಾಲ್ಯ ವಿವಾಹ ನಡೀತಾ ಇದೆ. ನಾವು ಅಂದ್ಕೊಳ್ತೀವಿ, ಹೌದಾ, ಸಿಟಿಗಳಲ್ಲಿ ನಗರಗಳಲ್ಲಿ ಹೋಗಿ ಕೇಳ್ತಾರೆ ಬಾಲ್ಯ ವಿವಾಹ. ಖಂಡಿತವಾಗ್ಲೂ ಹಳ್ಳಿಗಳಲ್ಲಿ, ಅತಿ ಹೆಚ್ಚು ಹಳ್ಳಿಗಳಲ್ಲಿ ಬಾಲ್ಯ ವಿವಾಹ ನಡೀತಾ ಇದೆ. ಅದನ್ನು ನಾವು ಗಮನಕ್ಕೆ ಬಂದು ಯಾವ ರೀತಿ ತಡೆಗಟ್ಟಬೇಕು ಅನ್ನೋದು ನಾನು ಇಂದಿನ ಪ್ರಮುಖ ಅಂಶವಾಗಿ ತಗೊಂಡಿದ್ದೀನಿ. ಇದಾದ್ಮೇಲಿಂದ ಈ ಎರಡು ಸಾವಿರದ ಕಾಯ್ದೆ ಆದ್ಮೇಲಿಂದ ಇದನ್ನು ತಿದ್ದುಪಡಿಯನ್ನು ತರ್ತಾರೆ. ತಿದ್ದುಪಡಿಯನ್ನು ತಂದು ಆ ಕಾಯ್ದೆಯಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡ್ತಾರೆ. ಯಾವುದೇ ಒಬ್ಬ ಮಹಿಳೆ ಇರ್ಬೋದು, ಆ ಒಂದು ಮದುವೆಗೆ ಸಹಾಯ ಮಾಡ್ತು ಅಂದ್ರೆ ಆಕೆಗೆ ಕೂಡ ಒಂದು ವರ್ಷದಿಂದ ಎರಡು ವರ್ಷವನ್ನು ಮುಂದುವರಿಸದಂತಹ ಒಂದು ಕಾರಾಗೃಹ ಶಿಕ್ಷೆಯನ್ನು ವಿಧಿಸ್ತಾರೆ. ಹಾಗೆ ಒಂದು ಲಕ್ಷ ರೂಗಳ ದಂಡವನ್ನು ವಿಧಿಸ್ತಾರೆ. ಆಮೇಲೆ ಯಾವ ಪೋಷಕರಿರಬಹುದು ಅಥವಾ ಸಂಬಂಧಿಕರಿರ್ಬೋದು ಅಥವಾ ಆ ಮದುವೆಗೆ ಮದುವೆಗೆ ಅಂತ ಹೋಗಿ ಹೋಗಿರುವವರು ಎಲ್ಲರನ್ನೂ ಎಲ್ಲರೂ ಕೂಡ ಶಿಕ್ಷೆಗೆ ಒಳಪಡುವ ಸಾಧ್ಯತೆ ಅತಿ ಹೆಚ್ಚು ಬಾಲ್ಯ ವಿವಾಹದಲ್ಲಿದೆ. ಕಾರಣ, ಅವರಿಗೆ ಮಗು ಸಣ್ಣದಂತ ಗೊತ್ತಿದ್ರು ಕೂಡ ಅವರು ಮದುವೆಗೆ ಹೋಗಿ ಮದುವೆ ಅಟೆಂಡ್ ಮಾಡಿ ಬಂತು ಅಂದ್ರೆ ಪುರೋಹಿತನಿಂದ ಹಿಡಿದು ಪ್ರತಿಯೊಬ್ಬರ ಮೇಲೆಯೂ ಕೂಡ ಆ ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳಬಹುದು, ಕೈಗೊಂಡು ಕೈಗೊಳ್ಳುತ್ತಾರೆ ಕೂಡ. ಹಾಗಾಗಿ ಅವರಿಗೆ ಶಿಕ್ಷೆ ಅನ್ನೋದು ಕಟ್ಟಿಟ್ಟ ಬುತ್ತಿಯಾಗಿರೋದ್ರಿಂದ ದ ಒಂದು ವರ್ಷದಿಂದ ಎರಡು ವರ್ಷವರೆಗೂ ಮುಂದುವರೆದ ಶಿಕ್ಷೆ ಇದೆ. ಹಾಗೆ ಒಂದು ಲಕ್ಷ ಈ ರೀತಿ ಬಾಲ್ಯ ವಿವಾಹಕ್ಕೆ ಒಳಗಾಗುವ ಒಂದು ಮದುವೆಯನ್ನು ನಿಲ್ಲಿಸಿ ಅದನ್ನು ಪೊಲೀಸರ ಗಮನಕ್ಕೆ ತರಬೇಕು ಅನ್ನೋದು ನಾನು ಮುಖ್ಯವಾಗಿ ಎಲ್ಲರಲ್ಲೂ ಕೂಡ ಕೇಳ್ಕೊಳ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ನಾವು ಕೇಳ್ಬೋದು, ಎರಡು ಸಾವಿರದ ಹದ್ ಹದಿಮೂರರ ಹದಿನಾರರ ಒಂದು ಕಾನೂನು ಏನು ಹೇಳುತ್ತೆ ಬಾಲ್ಯ ವಿವಾಹ ನಿಷೇಧ ತಿದ್ದುಪಡಿ ಕಾಯ್ದೆ ಅಂತಂದ್ರೆ, ಆ ತಿದ್ದುಪಡಿ ಕಾಯ್ದೆಯಲ್ಲಿ ಮಹಿಳೆಯರಿಗೂ ಕಾರಾಗೃಹವಾಸ, ಹಾಗೆ ಸಪೋ ಯಾರ್ಯಾರು ಈ ಮದುವೆ ಒಂದು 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 ಬಾಲ್ಯ ವಿವಾಹವನ್ನು ಮಾಡೋದಕ್ಕೆ ಯಾರ್ಯಾರು ಒಳಗೊಳ್ಳುತ್ತಾರೆ ಅವರೆಲ್ರಿಗೂ ಕೂಡ ಶಿಕ್ಷೆ ಎನ್ನುವುದನ್ನು ಫಸ್ಟು ಮೊದಲು ಮೊದಲು ಮೊದಲಾದಂತಹ ಎರಡು ಸಾವಿರದ ಆರರ ಕಾಯ್ದೆ ಇರಲಿಲ್ಲ, ತಿದ್ದುಪಡಿ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಇದರಲ್ಲಿ ಶಿಕ್ಷೆ ಅನ್ನೋದನ್ನ ಒಂದು ಪ್ರಕಟಣೆಯನ್ನ ಮಾಡಿದ್ದಾರೆ. ಇದಾದ್ಮೇಲಿಂದ ನಾವು ಮುಂದಕ್ಕೆ ನೋಡಬಹುದು, ಯಾರ್ಯಾರು ಇದಕ್ಕೆ ಈ ಒಂದು ಜಾಮೀನು ರಹಿತ ಆಗಿ ಇದಾಗಿರೋದ್ರಿಂದ ಪ್ರಕರಣ ಆಗಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಈ ರೀತಿ ಬಾಲ್ಯ ವಿವಾಹವಾಗುತ್ತಿದೆ ಅನ್ನೋ ಒಂದು ವಿಷಯವನ್ನು ತಿಳಿಸಿದ್ರೆ ಆ ವ್ಯಕ್ತಿಯನ್ನ ಗೌಪ್ಯವಾಗಿ ಇಳ್ತೀವಿ, ಆ ವ್ಯಕ್ತಿಯ ಬಗ್ಗೆ ಯಾರಿಗೂ ಸುಳಿವನ್ನ ಕೊಡೋದಿಲ್ಲ. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಹಳ್ಳಿಗಳಲ್ಲಿ ಯಾವ ವ್ಯಕ್ತಿ ಈ ರೀತಿ ಬಾಲ್ಯ ವಿವಾಹ ಆಗಿದೆ ಅಂತ ಹೇಳಿದ್ರೆ ಇಡೀ ಆ ಒಂದು ಹಳ್ಳಿಯ ಒಂದು ಸ ಕಾರ್ಯಕರ್ತರು ಅಲ್ಲಿರುವಂತಹ ವ್ಯಕ್ತಿಗಳೇನು ಮಾಡ್ತಾರೆ, ಆ ವ್ಯಕ್ತಿ ಯಾವ ವ್ಯಕ್ತಿ ಈ ರೀತಿ ಮದುವೆ ಆಗ್ತಿದೆ ಅಂತ ತಿಳಿಸ್ತಾರೆ ಅಂಥ ವ್ಯಕ್ತಿಯ ಮೇಲೆ ಹೆದರಿಸುವಂತಹದ್ದು, ಭಯಪಡಿಸುವಂತಹದ್ದು ಮಾಡ್ತಾರೆ. ಆದರೆ ಈಗ ಕಾನೂನಿನಲ್ಲಿ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಅಂಥವರ ಗೌಪ್ಯತೆಯನ್ನು ಬಚ್ಚಿಡ್ತೀವಿ ನಾವು. ಯಾರು ನಮಗೆ ವಿಷಯನ ತಿಳಿಸಿದ್ದಾರೆ ಅಂತ ನಾವು ಹೇಳೋದಿಲ್ಲ, ಆದರೆ ಬಂದು ಅಲ್ಲಿ ಈ ಬಾಲ್ಯ ವಿವಾಹವನ್ನು ತಡೆಗಟ್ತೀವಿ. ಎಷ್ಟೋ ಸಮಯದಲ್ಲಿ ಆ ಹೆಣ್ಣು ಮಗುನೇ ಬಾಲ್ಯ ವಿವಾಹವನ್ನು ತನಗೆ ಬಾಲ್ಯ ವಿವಾಹ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆಕೆ ತಿಳಿಸಿದ್ರೆ ಖಂಡಿತವಾಗ್ಲೂ ಈ ಮದುವೆಯನ್ನು ನಾವು ತಡೆಗಟ್ತೀವಿ. ಯಾರನ್ನ ಸಂಪರ್ಕಿಸಬೇಕು? ಈಗ ಒಂದು ಕಡೆ ಬಾಲ್ಯ ವಿವಾಹ ಆಗ್ತಾ ಇದೆ, ಅದನ್ನ ನಾವು ತಡೆಗಟ್ಟಬೇಕು. ತಡೆಗಟ್ಟಬೇಕು ಅಂದ್ರೆ ನಾವು ಯಾರನ್ನಾರು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಲೇಬೇಕು. ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು? ಸೊ ಮೊದಲನೇದಾಗಿ ನಾವು ಈ ಚೈಲ್ಡ್ ಹೆಲ್ಪ್ ಲೈನ್ ಅಂತ ನಾವು ಹೇಳ್ತೀವಿ. ಏನು ಮಕ್ಕಳ ಸಹಾಯವಾಣಿ ಒನ್ ಜೀರೋ ಸಿಕ್ಸ್ ಏಯ್ಟ್ ಅಂತ. ಆ one zero six eight one sorry one zero nine eight ಅಂತ. ಆ ಒನ್ ಜೀರೋ ನೈನ್ ಏಯ್ಟ್ಗೆ ನೀವು ಒಂದು ಕಾಲನ್ನು ಮಾಡಿ ಈ ರೀತಿ ಇಂಥ ಊರಿನಲ್ಲಿ ಇಂಥ ಜಾಗದಲ್ಲಿ ಇಂಥ ಮಗುವಿಗೆ ಬಾಲ್ಯ ವಿವಾಹವನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಆ ಮಗುವೇ ಹೇಳ್ಬೋದು, ಖುದ್ದಾಗಿ ಆ ಊರಿನವರು ಹೇಳ್ಬೋದು, ಯಾರೇ ಹೇಳ್ಬೋದು. ಹೇಳಿದಂತಹವರ ಹೆಸರನ್ನ ನಾವು ಗೌಪ್ಯವಾಗಿಟ್ಟು ಆ ಒಂದು ಏನು ಆ ಮಗು ಇದೆ ಆ ಮಗುವಿನ ರಕ್ಷಣೆಯನ್ನು ಮಾಡುವುದು ಮಾಡ್ತೇವೆ. ಸೊ ಇದಾದ್ಮೇಲೆ ಇನ್ಯಾರಿದ್ದಾರೆ? ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಡ್ಬೋದು. ಅದೇ ರೀತಿ ಬಾಲ್ಯ ವಿವಾಹ ಒಂದು ನಿಷೇಧ ಅಧಿಕಾರಿಗಳು ಅಂತ ಒಂದಷ್ಟು ಅಧಿಕಾರಿಗಳನ್ನ ಸರ್ಕಾರ ನೇಮಿಸಿದೆ. ಅಂತ ಅಧಿಕಾರಿಗಳಿಗೆ ನಾವು ಈ ವಿಷಯವನ್ನು ತಲುಪಿಸಬಹುದು. ಹಾಗೆಯೇ ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಆ ಇಲಾಖೆಗೆ ವಿಷಯವನ್ನು ತಿಳಿಸಿದ್ರೆ ಅವರು ಕೂಡ ಅವರ ಕೆಳಮಟ್ಟದ ಅಧಿಕಾರಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ವಿಷಯವನ್ನು ತಿಳಿಸ್ಬಿಟ್ಟು ಈ ಒಂದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ತಡೆಗಟ್ತಾರೆ. ಸೊ ಯಾರ್ಯಾರು ಈ ಸರ್ಕಾರದಿಂದ ವಿಶೇಷವಾಗಿ ಈ ಬಾಲ್ಯ ವಿವಾಹ ನಿಷೇಧ ನಿಷೇಧ ಕಾಯ್ದೆಯಡಿ ಅಧಿಕಾರಿಗಳಾಗಿ ನೇಮಿಸ್ತಾರೆ? ಫಸ್ಟ್ ಗ್ರಾಮದಿಂದ ಬಂದರೆ ಗ್ರಾಮ ಲೆಕ್ಕಾಧಿಕಾರಿ ಬರ್ತಾರೆ, ಪಿ ಡಿ ಒ ಬರ್ತಾರೆ, ಕಂದಾಯ ಕಂದಾಯ ಅಧಿಕಾರಿಗಳು ಬರ್ತಾರೆ, ಹಾಗೆ ವಿಲೇಜ್ ಅಕೌಂಟೆಂಟ್ಸ್ ಬರ್ತಾರೆ. ಹಾಗೆ ಅಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಯಾರೇ ಇರಬಹುದು, ಈ ಸರ್ಕಾರ ನೇಮಿಸಿರುವ ಅಧಿಕಾರಿಗಳೇ ಪ್ರಕರಣವನ್ನು ದಾಖಲಿಸಬೇಕು ಅಂತ ಏನಿಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಅದನ್ನು ನೋಡಿದಾಗ ಅದನ್ನು ಹೋಗಿ ಇಂತಹ ವ್ಯಕ್ತಿಗಳಿಗೆ ಹೇಳಬಹುದು. ಈ ವ್ಯಕ್ತಿಗಳ ಸಹಾಯವನ್ನು ಪಡ್ಕೊಂಡು ಹೋಗಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಬಹುದು. ಹಾಗೆಯೇ ಇವ್ರ ಜೊತೆಗೆ ನಾವು ನಗರಸಭೆಗೆ ಬಂದರೆ ಅಲ್ಲಿ ಪುರಸಭೆ ಇರಬಹುದು ಅಥವಾ ನಗರಸಭೆ ಇರಬಹುದು ಅಥವಾ ತಹಸೀಲ್ದಾರ್ ಇರಬಹುದು. ಹಾಗೆಯೇ ನಮ್ಮ ನಗರಕ್ಕೆ ಬಂದರೆ ಜಿಲ್ಲಾಧಿಕಾರಿ, ಹಾಗೆ ನಗರಸಭೆ, ಕಾರ್ಪೊರೇಷನ್ ಏನು ಮಹಾನಗರ ಪಾಲಿಕೆ ಇದೆ ಅಲ್ಲಿನ ಸದಸ್ಯರುಗಳಿರ್ತಾರೆ, ಸಿ ಡಿ ಪಿ ಒ ಏನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರಿರ್ತಾರೆ, ಹಾಗೆ ಮಕ್ಕಳ ರಕ್ಷಣಾ ಘಟಕ ಅದಿರ ಇರುತ್ತೆ, ಹಾಗೆಯೇ ಅಂಗನವಾಡಿಗಳು, ಹಾಗೆ ಅಲ್ಲಿರುವಂತಹ ಅಂಗನವಾಡಿಯ ಮೇಲ್ವಿಚಾರಕರು, ಹಾಗೆ ಅಲ್ಲಿ ಇಲ್ಲಿ ಇನ್ನು ಮತ್ತೆ ನಾವು ಸಿಟಿಗೆ ಬಂದರೆ ನಗರಕ್ಕೆ ಬಂತು ಅಂದರೆ ನಗರದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆ, ಪ್ರತಿಯೊಂದು ಇಲಾಖೆಯವರು ಕೂಡ ಇದಕ್ಕೆ ಒಬ್ಬ ಅಧಿಕಾರಿಯಾಗಿರ್ತಾರೆ. ಈ ಅಧಿಕಾರಿಗಳೇನು ಮಾಡ್ತಾರೆ ಅಂತಂದರೆ ಇವರಿಗೆ ಈ ರೀತಿ ಬಾಲ್ಯ ವಿವಾಹ ಆಗುತ್ತಿದೆ ಅಂದರೆ ಆ ಬಾಲ್ಯ ವಿವಾಹವನ್ನು ತಡೆಗಟ್ಟಿದ್ರೆ ಆ ತಡೆಗಟ್ಟೋದಕ್ಕೆ ಅವರಿಗೆ ಅಧಿಕಾರ ಇರುತ್ತೆ. ಅವರು ನಿಮ್ಮ ಹೆಸರನ್ನು ಗೌಪ್ಯವಾಗಿಟ್ಟು ಈ ಬಾಲ್ಯ ವಿವಾಹವನ್ನು ತಡೆಗಟ್ಟೋದಕ್ಕೆ ಒಂದು ಸಹಾಯವನ್ನು ಮಾಡ್ತಾರೆ. ಹಾಗಾಗಿ ಈ ಬಾಲ್ಯ ವಿವಾಹ ಏನಿದೆ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರ ಪ್ರಕಾರ ಯಾವುದೇ ಒಂದು ಮಗುವನ್ನು ಹದಿನೆಂಟು ವರ್ಷದ ಒಳಗಿನ ಮಗುವನ್ನು ಮದುವೆ ಮಾಡ್ತು ಅಂದರೆ ಅವರ ತಂದೆ ತಾಯಿ, ಪೋಷಕರು, ಸಂಬಂಧಿಗಳು ಹಾಗೂ ಅಕ್ಕಪಕ್ಕದ ನೆ ಅಕ್ಕಪಕ್ಕದವರು, ನೆರೆಹೊರೆಯವರು, ಜೊತೆಗೆ ಮದುವೆ ಮಾಡ್ಕೊಳ್ತಾ ಇರೋರು, ಪೂಜೆ ಅಲ್ಲಿ ಮದುವೆಯನ್ನು ಮಾಡಿಸುವ ಪುರೋಹಿತರು, ಅವರ ಜೊತೆ ಅಲ್ಲಿ ನೆರೆದಿರುವ ಸಾರ್ವಜನಿಕರಿಗೂ ಕೂಡ ಒಂದು ವರ್ಷದಿಂದ ಎರಡು ವರ್ಷ ಶಿಕ್ಷೆ ಹಾಗೂ ಒಂದು ಲಕ್ಷ ರೂಪಾಯಿ ದಂಡಗಳನ್ನು ಸರ್ಕಾರವು ನೇಮಿಸಿರುತ್ತೆ ನೇಮಿಸಿದೆ. ಹಾಗಾಗಿ ಕಾನೂನಿನಲ್ಲಿ ಶಿಕ್ಷೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಖಂಡಿತವಾಗಿ ಇರುತ್ತೆ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಕೂಡ ತಾವು ಬಾಲ್ಯ ವಿವಾಹವನ್ನು ಮಾಡಬಾರ್ದು ಅನ್ನೋದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇದಾದ ಮೇಲೆ ಈ ಒಂದು ನೇಮಿಸಿದ ಅಧಿಕಾರಿಗಳ ಕರ್ತವ್ಯ ಏನು? ಕಾನೂನು ಅರಿವು ಕಾರ್ಯಕ್ರಮವನ್ನು ಕೊಡಬೇಕು. ಬಾಲ್ಯ ವಿವಾಹ ಮಾಡಿದ್ರೆ ಏನೇನು ತೊಂದರೆಗಳಾಗತ್ತೆ ಪ್ರತಿಯೊಬ್ಬರು ಒಂದೊಂದು ಮನೆಗೂ ಹೋಗಿ ಹೇಳೋದಕ್ಕಾಗಲ್ಲ. ಹಾಗಾಗಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ಹಾಗೆ ಹೋಬಳಿ ಮಟ್ಟ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಆ ನಾಲ್ಕು ಭಾಗಗಳಿಗೆ ರಾಜ್ಯ ಮಟ್ಟದಲ್ಲಿರೋರೇ ಹೋಗಿ ಅಲ್ಲಿ ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಹಾಗಾಗಿ ಈಗ ಗ್ರಾಮ ಮಟ್ಟಗಳಲ್ಲಿ, ಹೋಬಳಿ ಮಟ್ಟಗಳಲ್ಲಿ ಆ ಆ ಗ್ರಾಮ ಸಭೆಯನ್ನು ಮಾಡ್ತಾರೆ. ಮಕ್ಕಳ ಗ್ರಾಮ ಸಭೆ ಎಂದು ನಾವು ಮಾಡ್ತೀವಿ. ಆ ಗ್ರಾಮ ಸಭೆಗಳಲ್ಲಿ ಗ್ರಾಮ ಪಂಚಾಯಿತಿಗಳ ಜೊತೆ ಸೇರಿಕೊಂಡು ಅಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಈ ಒಂದು ಬಾಲ್ಯ ವಿವಾಹ ಕಾಯ್ದೆಗೆ ಒಂದು ಸಹಾಯವನ್ನು ಮಾಡಬೇಕು. ಅಂದರೆ ಬಾಲ್ಯ ವಿವಾಹ ಆಗುವಂತಹದ್ದನ್ನು ತಡೆಗಟ್ಟೋದಕ್ಕೆ ಇವರೆಲ್ಲರೂ ಕೂಡ ಒಗ್ಗೂಡಿದ್ರೆ ಈ ಒಂದು ಬಾಲ್ಯ ವಿವಾಹವನ್ನು ನಿಷೇಧಿಸಬಹುದು. ಹಾಗೂ ಮಕ್ಕಳು ತಮ್ಮ ಏನು ಒಂದು ಮಕ್ಕಳ ತನವನ್ನು ಉಳಿಸ್ಕೋಬಹುದು. ಆ ಮಕ್ಕಳಿಗೂ ಕೂಡ ಒಂದು ಸ್ವಾತಂತ್ರ್ಯ ಇರುತ್ತೆ, ಆ ಮಕ್ಕಳಿಗೂ ಬದುಕುವ ಹಕ್ಕಿದೆ, ಆ ಮಕ್ಕಳಿಗೂ ಶಾಲೆಗೆ ಹೋಗುವ ಹಕ್ಕಿದೆ. ಆ ಮಕ್ಕಳು ಕೂಡ ಸಮಾಜದಲ್ಲಿ ಒಬ್ಬ ಸುಸಂಸ್ಕೃತ ವ್ಯಕ್ತಿಯಾಗಿ ಒಬ್ಬ ಮುಂದಿನ ದೊಡ್ಡ ಪ್ರಜೆಯಾಗ್ಬೋದು. ಆತನು ಒಬ್ಬ ವೈದ್ಯನಾಗಬಹುದು, ಒಬ್ಬ ವಕೀಲರಾಗಬಹುದು, ಅಥವಾ ಒಬ್ಬ ಇಂಜಿನಿಯರ್ ಆಗ್ಬೋದು, ಒಬ್ಬ ಅತ್ಯುನ್ನತ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಯಾವುದೇ ಹುದ್ದೆಯನ್ನು ಕೂಡ ಹೊಂದಬಹುದು. ಈ ರೀತಿ ಬಾಲ್ಯ ವಿವಾಹವನ್ನು ಮಾಡಿ ಆಕೆಯ ಆಸೆಗಳನ್ನೆಲ್ಲ ಮುರಿದು ಆಕೆಯನ್ನು ಕೇವಲ ತನ್ನ ಕುಟುಂಬದೊಳಗೇನೆ ಸೇರಿಸಿಕೊಂಡು ಬಾಲ್ಯ ವಿವಾಹನ ಮಾಡಿ ಕೇವಲ ಎರಡು ಮಕ್ಕಳನ್ನು ಪಡ್ಕೊಂಡು ಆಕೆ ಅದೇ ಜೀವನದಲ್ಲಿ ಇರಬೇಕು. ತೊಂದರೆ ಆದಾಗ ಆಕೆ ತನ್ನ ಜೀವನವನ್ನೇ ಕಳ್ಕೊಳ್ಳುವಂತಹ ಒಂದು ಈ ಸಂಗತಿ ಏನಿದೆ ಅದನ್ನು ಬಿಟ್ಟು ಆ ಮಗುವಿಗೆ ವಿದ್ಯೆಯನ್ನು ಕೊಡಿಸಿ ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷ ಆದ ನಂತರ ಆ ಮಗುವಿಗೆ ಮದುವೆಯನ್ನು ಮಾಡಿದರೆ ಆಗ ಆ ಮಗು ಒಂದು ಸುಖ ಸಂಸಾರಕ್ಕೆ ಹೊಂದ್ಕೊಂಡು ಹೋಗುತ್ತೆ. ಹಾಗಾಗಿ ಆ ಮಗುವಿನ ಆರ್ಥಿಕವಾಗಿ ಹಾಗೂ ದೈಹಿಕವಾಗಿ ಸಾಮ್ ಸಾಮಾಜಿಕವಾಗಿ ಎಲ್ಲದರಲ್ಲೂ ಕೂಡ ಆಕೆ ಸಂಪೂರ್ಣಳಾಗಿರ್ತಾಳೆ. ಆಗ ಜೀವನವನ್ನು ನಡೆಸಲು ಆಕೆಗೂ ಕೂಡ ಸದೃಢಳಾಗಿರ್ತಾಳೆ ಅಂತ ಹೇಳಿ ನಾನು ಹೇಳ್ತೀನಿ. ಪ್ರತಿಯೊಬ್ಬ ವ್ಯಕ್ತಿಯು ಸಾಮ ಈ ಒಂದು ಏನು ಕಾರ್ಯಕ್ರಮವನ್ನು ನೋಡ್ತಿದ್ದೀರಾ, ನಿಮ್ಮಲ್ಲಿ ಕೂಡ ಯಾರಿಗಾದ್ರೂ ಈ ರೀತಿ ವಿಷಯ ಗೊತ್ತಾಯಿತು ಅಂದರೆ ದಯವಿಟ್ಟು ನೀವು ಕೂಡ ನಮ್ಮ ಯಾವುದೇ ಒಂದು ನಾನು ಹೇಳಿದಂತಹ one zero ನೈ ಒನ್ ಜೀರೋ ನೈನ್ ಏಟ್ ಇರ್ಬೋದು ಅಥವಾ ಒನ್ ಒನ್ ಟೂ ಇರ್ಬೋದು, ಈ ರೀತಿಯಂತಹ ಒಂದು ಜಾಗಗಳಿಗೆ ಒಂದು ಫೋನ್ ಕರೆಯನ್ನು ಮಾಡಿ ಇಂಥ ಜಾಗದಲ್ಲಿ ಮದುವೆ ಆಗ್ತಿದೆ ಅಂತ ಹೇಳಿದ್ರೆ ನಮ್ಮ ಪೊಲೀಸ್ ಇರ್ತಾರೆ. ಹಾಗೆಯೇ ಜುವೆನಲ್ ಆ್ಯಕ್ಟ್ ಏನು ನಾವು ಹೇಳ್ತೀವಿ ನ್ಯಾಯ ಬಾಲನ್ಯಾಯ ಕಾಯ್ದೆ ಅಂತ, ಅದರಲ್ಲಿರುವಂತಹ ಪೊಲೀಸ್ ಜುವೆನಲ್ ಪೊಲೀಸ್ ಅಧಿಕಾರಿಗಳಿರಬಹುದು, ಪ್ರತಿಯೊಬ್ಬರು ಹೋಗಿ ಆ ಮಗುವಿನ ರಕ್ಷಣೆಯನ್ನು ಮಾಡ್ತೀವಿ. ನಮ್ಮೆಲ್ಲರ ಮುಖ್ಯ ಉದ್ದೇಶ ಬಾಲ್ಯ ವಿವಾಹ ಕಾಯ್ದೆಯನ್ನು ಬ ನಾವು ಪಾಲಿಸ್ಕೊಂಡು ಹೋಗೋದು, ಹಾಗೆಯೇ ಮಗುವಿನ ರಕ್ಷಣೆಯನ್ನು ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಒಂದು ಮಗುವಿಗೆ ನಾವು ವಿದ್ಯೆಯನ್ನು ಕೊಡಿಸಿದ್ರೆ ಸಾಕು, ಆಸ್ತಿಯನ್ನು ಮಾಡೋದು ಬೇಡ, ಮದುವೆ ಮಾಡೋದು ಬೇಡ, ಸಮಯಕ್ಕೆ ತಕ್ಕಂತೆ ಮದುವೆ ಮಾಡಿದ್ರೆ ಸಾಕು. ಹದಿನೆಂಟು ವರ್ಷದ ನಂತರ ಮದುವೆ ಮಾಡಿ, ಅದಕ್ಕಿಂತ ಮುಂಚೆ ಹದಿನೆಂಟು ವರ್ಷದ ಒಳಗೆ ಮದುವೆ ಮಾಡಬೇಡಿ. ಮದುವೆ ಮಾಡಿದರೆ ಅವರಿಗೆಲ್ರಿಗೂ ಶಿಕ್ಷೆ ಇದೆ. ಕಾನೂನು ಇನ್ನು ಮುಂದೆ ಇನ್ನೂ ಕಠಿಣ ಆಗ್ತಾ ಹೋಗುತ್ತೆ. ಈ ರೀತಿ ಬಾಲ್ಯ ವಿವಾಹ ಕಾಯ್ದೆಗಳು ಅತಿ ಹೆಚ್ಚು ಆಗ್ತಾ ಇರೋದ್ರಿಂದ ಕಾಯ್ದೆ ಇನ್ನೂ ಕಠಿಣ ಆಗುತ್ತೆ. ಈ ಒಂದು ಏನು ಶಿಕ್ಷೆ ಒಂದು ವರ್ಷದಿಂದ ಎರಡು ವರ್ಷ ಇದೆ, ಮುಂದೆ ಅದು ಮೂರರಿಂದ ಐದು ವರ್ಷ ಅಥವಾ ಹತ್ತು ವರ್ಷ ಆಗೋ ಹೆಚ್ಚು ಆಗುವ ಸಂಭವವು ಜಾಸ್ತಿ ಇದೆ. ಹಾಗೆ ಇದಕ್ಕೆ ದಂಡವೂ ಕೂಡ ಎರಡರಿಂದ ಮೂರು ಲಕ್ಷಗಳು ಆಗುವಂತಹ ಸಂಭವವಿರುತ್ತೆ. ಇಷ್ಟೆಲ್ಲವನ್ನ ಮಾಡೋ ಬದಲಿ ಆ ಹದಿನೆಂಟು ವರ್ಷ ಆಗುವವರೆಗೆ ಕಾದು ನಂತರ ಆ ಮಗುವಿಗೆ ಮದುವೆಯನ್ನು ಮಾಡಿ, ಆಗ ಯಾರೂ ತೊಂದರೆಗೊಳಪಡುವುದಿಲ್ಲ. ಹಾಗೂ ಕಾನೂನನ್ನು ಎಲ್ಲರೂ ಕೂಡ ಕಾನೂನಿಗೆ ಬೆಲೆ ಕೊಡೋಣ. ಕಾನೂನಿನ ನಾವು ಸಮಾಜದಲ್ಲಿದ್ದೀವಿ, ಸಮಾಜದ ಒಂದು ಏನು ಸರ್ಕಾರ ಅಥವಾ ಸಮಾಜವು ಮಾಡಿರುವಂತಹ ಒಂದು ಕಾನೂನನ್ನು ರ ನಾವು ನೋಡಿಕೊಂಡು ಆ ಕಾನೂನಿನ ರಕ್ಷಣೆಯಲ್ಲಿ ನಾವೆಲ್ಲ ಇರೋದ್ರಿಂದ ಕಾನೂನನ್ನು ರಕ್ಷಿಸಬೇಕು ಅನ್ನೋದು ನಾನು ನಿಮ್ಮೆಲ್ಲರಲ್ಲ ನಿಮ್ಮೆಲ್ಲರಲ್ಲೂ ಕೂಡ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತಾ, ಈ ಒಂದು ಬಾಲ್ಯ ವಿವಾಹವನ್ನು ತಡೆಗಟ್ಟಿ ಎಲ್ಲೇ ಆದರೂ ಕೂಡ ಇನ್ಫಾರ್ಮ್ ಮಾಡಿ, ಅದಕ್ಕೆ ಬೇಕಾದಷ್ಟು ಜನ ನಿಮ್ಮ ಸಹಾಯಕ್ಕೆ ನಿಂತ್ಕೊಳ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ತಿಳಿಸಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಾವು ಒಂದು ಪೋಕ್ಸೋ ಕಾಯ್ದೆಯ ಪೋಕ್ಸೋ ಕಾಯ್ದೆ ನ್ಯಾಯಾಲಯ ಯಾವ ರೀತಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ, ಪೋಕ್ಸೋ ಕಾಯ್ದೆಯಲ್ಲಿ ಯಾವ್ಯಾವ ರೀತಿ ನಾವು ನೋಡ್ಬೋದು, ನ್ಯಾಯಾಲಯಕ್ಕೆ ಹೋಗ್ತೀವಿ ಮೇಡಮ್ ನಮಗೆ ನ್ಯಾಯ ಕೊಡ್ತಾರಾ, ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ಆ ಒಂದು ಕಾಯ್ದೆ ಯಾವ ರೀತಿ ನ್ಯಾಯಾಲಯ ತನ್ನ ಕಾರ್ಯವನ್ನು ನಡೆಸುತ್ತೆ ಅನ್ನೋದ್ರ ಬಗ್ಗೆ ನಾನು ವಿವರವಾಗಿ ತಮಗೆ ಹೇಳಿಕೆಯನ್ನು ಕೊಡ್ ಮುಂದಿನ ಸಂಚಿಕೆಯಲ್ಲಿ ನಾ ಇದರ ಬಗ್ಗೆ ನಾನು ವಿಷಯವನ್ನು ತಿಳಿಸ್ತೀನಿ ಅಂತ ಹೇಳಿ ಹೇಳ್ತೀನಿ.
Audio Jungle.